ಕರ್ನಾಟಕ ರಾಜ್ಯದ ಮಹಾನಗರ ಪಾಲಿಕೆ ಹುಬ್ಬಳ್ಳಿ ಧಾರವಾಡದ ಒಂದು ಮಹತ್ವವಾದ ಒಂದು ಸುದ್ದಿ ಕಾಕ ತೊಗೊಂಬಂದ ನೋಡ್ರಿ. ರಾಜಕೀಯ ಸುದ್ದಿ ಐತಿ, ಮಾತ್ರ ಈ ಯುವಕ ಮಾಡುವ ಕಾರ್ಯ ಸಹಿತ ಭಾಳ ತುಂಬ ಶ್ಲಾಘನೀಯ ಕಾರ್ಯ ಐತಿ. ಸಮಾಜ ಸೇವೆ ಹೆಂಗೆ ಮಾಡ್ಬೇಕು, ಸಮಾಜ ಸೇವೆಯಲ್ಲಿ ಹೆಂಗೆ ಗುರ್ತ ಮಾಡ್ಕೋಬೇಕು, ದೀನ ದಲಿತರ ಮನೆ ಮನೆಗೆ ಹೋಗಿ ತನ್ನ ವ್ಯವಸ್ಥೆಯನ್ನು ಮನೆ ಮಗನೆಂದು ಸಾರಿ ಹೇಳುತ್ತಿರುವ ಈ ಯುವಕನ ಬಗ್ಗೆ ಲೈಕ್ ಮಾಡ್ಬೇಕು. ಈ ಸುದ್ದಿ ಬಹಳ ಕೂಲಂಕುಷವಾಗಿ ನೋಡ್ರಿ. ಯಾರು ತಮ್ಮ ಸುಖ ದುಃಖದಲ್ಲಿ ಭಾಗಿಯಾಗ್ತಾರ, ನಮ್ಮ ಅಹವಾಲವನ್ನು ಸ್ವೀಕಾರ ಮಾಡ್ತಾರ, ಅಂಥವರಿಗೆ ನಮ್ಮ ಮತ ಅಂತೇಳಿ ತೀರ್ಮಾನ ತೊಗೊಂಡಾರ. ಈಗ ಜನ ಭಾಳ ಭಾಳ ಜನ ಭಾಳ ಭಾಳ ಆಶ್ವಾಸನೆ ಕೊಟ್ರು, ದೊಡ್ಡ ದೊಡ್ಡ ಆರಿಸಿ ಬಂದ ಮೇಲೆ ದೊಡ್ಡ ದೊಡ್ಡ ಉನ್ನತ ಸ್ಥಾನಗಳು ತೊಗೊಂಡ್ರೆ. ಆದರೂ ನಮ್ಮ ಮನೆಗಳ ಹತ್ರ, ನಮ್ಮ ಕೇರಿಗಳ ಹತ್ರ ನಮ್ಮ ತೊಂದರೆಗಳನ್ನು ನೋಡಲಿಕ್ಕೆ ಕಿಂಚತ್ತು ಗಮನ ಹರಿಸಲಿಲ್ಲ, ನಮ್ಮನ್ನು ಎತ್ತಿ ಸಹಿತ ಮಾತಾಡಲಿಲ್ಲ. ಇಂಥ ಪರಿಸ್ಥಿತಿ ಈಗ ನಿರ್ಮಾಣ ಆಗೈತ್ರಿ. ಅದರ ಸಲುವಾಗಿ ಕರ್ನಾಟಕದ ಜನತೆ ಪ್ರತಿಯೊಂದು ಕ್ಷೇತ್ರದಲ್ಲಿ ಈಗ ನವಮುಖದ ಹೊಸ ಯುವಕರನ್ನು ಆಯ್ಕೆ ಮಾಡ್ಬೇಕಂತೇಳಿ ಈಗಾಗಲೇ ತೀರ್ಮಾನ ತಗೊಂಡಾರ. ಇನ್ನು ಬರುವ 2023ರಲ್ಲಿ 70ರಿಂದ 80 ಶಾಸಕರು 40ರಿಂದ 50 ವಯಸ್ಸಿನ ಒಳಗಿನವ್ರು ಇರ್ತಾರೆ ನೋಡ್ರಿ. ನೀವು ಬೇಕಾದ್ರೆ ಬರೆದಿಟ್ಕೋರಿ ಈ ಕಾಕನ ಭವಿಷ್ಯ. ಹಂಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರದಾಗ ವಿದ್ಯಾನಗರದ ಒಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಜತ ಉಳ್ಳಾಗಡ್ಡಿ ಮಠ. ರಜತ ಉಳ್ಳಾಗಡ್ಡಿ ಮಠ ಅಂದ ತಕ್ಷಣ ಎಲ್ಲರೂ ಆ ಯುವಕನ ಕಡೆ ಗಮನ ಹರಿಸ್ತಾರೆ. ರಜತ್ ಅಂದ್ರೆ ಏನು? ಬೆಳ್ಳಿ. ಯಾವಾಗಲೂ ಬೆಳ್ಳಿ ಶಾಂತತೆಯನ್ನು ತೋರ್ತೈತೆ ಅಂತೇಳಿ ಇತಿಹಾಸದ ಪುಟಗಳನ್ನು ತೆಗೆದು ನೋಡ್ರಿ. ಬಂಗಾರ ಬೆಂಕಿ ತಾಳ್ಮೆಯಿಂದ ಇರ್ತೈತಿ. ಬೆಳ್ಳಿ ಬೆಳ್ಳಿ ಯಾವಾಗಲೂ ಮೌನ ಶಾಂತತೆಯ ಸಂಕೇತ. ಅಂಥ ಶಾಂತತೆಯ ಸಂಕೇತದ ಯುವಕ ರಜತ ಉಳ್ಳಾಗಡ್ಡಿ ಮಠ ಇನ್ನು ಮುಂದೆ ಶಾಸಕ ಆಗಕ್ಕೆ ಹೊಂಟಾನ್ರಿ. ಶಾಸಕ ಆಗಾಕ ಹೊಂಟಾನ ಅಂದ ತಕ್ಷಣ ಲಕ್ಷಾಂತರ ಮತದಾರ ಬೆನ್ನತ್ಯಾರ. ಸಮಾಜ ಸೇವೆ ದೈನಂದಿನವಾಗಿ ನಡೆಸ್ಯಾನ. ಎಂಥ AICC ರಾಷ್ಟ್ರೀಯ ಅಧ್ಯಕ್ಷ ಅವನು ಮಾಡುತ್ತಿರುವ ಒಂದು ಚರಕದ ಕಾರ್ಯ, ಧ್ವಜವನ್ನು ನೂಲಿನಿಂದ ತಯಾರು ಮಾಡಬೇಕು, ನಮ್ಮ ಬಡ ಹೆಣ್ಣು ಮಕ್ಕಳಿಗೆ ಉದ್ಯೋಗ ಅವಕಾಶ ಸಿಗಬೇಕು ಅಂತೇಳಿ ಪಾಲಿಸ್ಟರ್ ಧ್ವಜಗಳನ್ನು ನಿಷೇಧ ಮಾಡಬೇಕಂತೇಳಿ ಕೂಗೆಬಿಸಿದ ಕರ್ನಾಟಕದ ಮೊಟ್ಟ ಮೊದಲನೇ ಯುವಕ ಅಂದ್ರೆ ಹುಬ್ಬಳ್ಳಿ ಧಾರವಾಡ ಮಹಾನಗರದ ರಜತ್ ಉಳ್ಳಾಗಡ್ಡಿ ಮಠ. ಆ ವಿಡಿಯೋವನ್ನು ನೀವು ಸವಿಸ್ತಾರವಾಗಿ ನೋಡಿರ್ಬೇಕು. ಕನಿಷ್ಠ 3 ಲಕ್ಷ ಜನ ನೋಡಿದ್ರಿ. ಹಂಗಾದ್ರೆ ರಜತ್ ಉಳ್ಳಾಗಡ್ಡಿ ಮಠಕ್ಕೆ ಓಟೆಟ್ಟು ಬೀಳ್ಬೇಕ್ರಿ. 1 ಲಕ್ಷ ಬಿದ್ದರೆ ಶಾಸಕ 25,000 ಲೀಡ್ದಿಂದ ಬರ್ಬೇಕಾಕೈತಿ. ಅಂಥ ಯುವಕನಿಗೆ ಹುಬ್ಬಳ್ಳಿ ಧಾರವಾಡ ಮಹಾನಗರದ ಜನತೆ ಇವತ್ತು ವಿದ್ಯಾನಗರದ ಒಂದು ಬ್ಲಾಕ್ ಕಾಂಗ್ರೆಸ್ ಯುವಕ ಅಧ್ಯಕ್ಷನಾದಂಥ ರಜತ್ ಉಳ್ಳಾಗಡ್ಡಿ ಮಠನ ಸಮಾಜ ಸೇವೆಯನ್ನು ನೋಡಿ ವಿಧಾನಸೌಧಕ್ಕೆ ಕಳ್ಸಾಕ ತಯಾರಾಗ್ಯಾರ.
ದೊಡ್ಡ ಕುಟುಂಬ, ಮಾನವೀಯತೆ ಉಳ್ಳ ಕುಟುಂಬ, ಸಹಾನುಭೂತಿ ಉಳ್ಳಂಥ ಕುಟುಂಬದ ಸದಸ್ಯರು ಸರ್ವರು ಎಲ್ಲರ ಜೊತೆ ಸಹಿ ವಿನಯದಿಂದ ಮಾತನಾಡಿಸುವಂಥ ಕುಟುಂಬಕ್ಕೆ ಯಾಕೆ ಲೈಕ್ ಮತ್ತು ಶೇರ್ ಮಾಡೋದಿಲ್ರಿ? ಇಂಥ ಒಂದು ವ್ಯವಸ್ಥೆ ಇಂದು ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಧಾರವಾಡದ ಯುವಕ ಮಾಡಾಕತ್ತಾನಂದ್ರೆ ಎಷ್ಟು ನೀವು ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ ನೋಡಬೇಕಲ್ರಿ ನಾ. ಪ್ರತಿಯೊಂದು ಗ್ರಾಮದ, ಪ್ರತಿಯೊಂದು ಕ್ಷೇತ್ರದ, ಪ್ರತಿಯೊಂದು ಓಣಿಯ ಸುದ್ದಿಗಳನ್ನು ತೆಗೆದುಕೊಂಡು ಹೋದಾಗ ಅಲ್ಲಿಯ ಆಶಾ ಕಾರ್ಯಕರ್ತರು, ಅಂಗನವಾಡಿ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಸಫಾಯಿ ಕರ್ಮಚಾರಿಯ ಕಾರ್ಮಿಕರು ಪ್ರತಿಯೊಬ್ಬರು ರಜತ್ ಉಳ್ಳಾಗಡ್ಡಿ ಮಠ ದೇವರ ಕಳಿಸ್ಯಾನ್ರಿ ನಮಗೆ. ಇಂಥ ಶಾಸಕ ಆದಂದ್ರೆ ನಮ್ಮನ್ನು ನೋವು ನಲಿವುಗಳಿಗೆ, ನಮ್ಮ ರೋಗ ರುಜಿನಗಳು ಆದರೂ ಸಹಿತ, ನಮ್ಮ ಕುಟುಂಬದ ಸದಸ್ಯರ ಅನಾರೋಗ್ಯ ಪೀಡಿತನಾದಾಗೂ ಸಹಿತ ಅವರ ಫೌಂಡೇಶನ್ದಿಂದ ಸಹಾಯಧನವನ್ನು ಒದಗಿಸಿ ಕೊಡಾಕತ್ತಾರಂದ್ರೆ ಇದು ಸಮಾಜ ಸೇವೆ ಅಲ್ರಿ. ಇಂಥ ಸಮಾಜ ಸೇವೆಯಿಂದ ಬಂದಂಥ ಯುವಕ ಕೇಡರ್ ಮಟ್ಟದಿಂದ ಲೀಡರ್ ಆಗ್ಬೇಕಂತಾರ ಅನೇಕ ವಿದ್ವಾನರು. ಆ ಕೇಡರ್ ಮಟ್ಟದಿಂದ ಈ ಲೀಡರ್ ಆಗಕ್ಕೆ ಹೊಂಟಾನ ಈ ಯುವಕ. ಏನು ಮಾಡ್ಯಾನ ಗೊತ್ತೈತೇನ್ರಿ? ನೋಡ್ರಿ, ತನ್ನ ಕ್ಷೇತ್ರದಲ್ಲಿ 15,000 ಕುಕ್ಕರ್ಗಳನ್ನು ಹಂಚಾನ. ಯಾರಿಗೆ ಬಡವರು ಒಂದು ಕುಕ್ಕರ್ ಸಹಿತ ತೆಗೆದುಕೊಳ್ಳಲಿಕ್ಕೆ ಅವರಲ್ಲಿ ಹಣಕಾಸಿನ ಸೌಲಭ್ಯವಿರುವುದಿಲ್ಲ. ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ಇವತ್ತು ಆ ಗ್ಯಾಸನ್ನು ಕಡಿಮೆ ಸುಡಬೇಕನ್ನೋದು ಬೆಲೆ ಏರಿಕೆಯಿಂದ ತತ್ತರಿಸಿರುವಾಗ ಈ ಯುವಕನಿಗೆ ಒಂದು ಜ್ಞಾಪಕ ಶಕ್ತಿ ಬರ್ತೈತ್ರಿ. ತಕ್ಷಣ ತನ್ನ ಗಮನ ಹರಿಸಿ ತನ್ನ ಕಾರ್ಯಕರ್ತರದೊಂದು ಮೀಟಿಂಗ್ ಮಾಡಿ ಅಪಾರ ಯುವಕರ ಪಡೆಗಳನ್ನ ಕಟ್ಕೊಂಡು 15,000 ಕುಕ್ಕರ್ಗಳನ್ನ ಹಂಚ್ತಾನ್ರಿ. ಇವನೆಂಥ ಮಹಾನಾಯಕರಿ. ನೆಕ್ಸ್ಟ್ ಯಾತನ್ ಕೇಳ್ರಿ, ಮತ್ತೆ ಎರಡನೇದ್ದು 10,000 ಗ್ಯಾಸ್ ಸ್ಟೋವ್ಗಳನ್ನ ಕೊಡ್ತಾನೆ. ಗ್ಯಾಸ್ ಸ್ಟೋವ್ಗಳನ್ನ ಯಾಕೆ ಕೊಡ್ತಾನ? ನಮ್ಮ ಬಡ ಜನರು ಅಲ್ಲಿ ಕೆಲವು ಸ್ಲಮ್ ಏರಿಯಾದಲ್ಲಿದ್ದವರು, ಕೆಳಗೆ ಕೆಲವು ಓಣಿಗಳಲ್ಲಿ ಇರುವವರು ತಮ್ಮ ತಮ್ಮ ಗ್ಯಾಸ್ ಸ್ಟೋವ್ಗಳನ್ನು ಹೊಸದಾಗಿ ತಗೋಬೇಕಾದ್ರೆ ಹಳೆಯ ಪೈಪ್ಗಳನ್ನೇ ಜೋಡಿಸಿ ಎಲ್ಲೋ ಗ್ಯಾಸ್ ಲೀಕ್ ಆಗ್ತಿರ್ತೈತಿ, ಆ ಭಯ ಪಡಬಾರ್ದು, ಅವರಿಗೆ ಯಾವುದೇ ತೊಂದರೆ ಆಗ್ಬೇಕನ್ನೋದು ರಜತ್ ಉಳ್ಳಾಗಡ್ಡಿ ಮಾಡ್ತಲೆ ಆಗಿ ಬರ್ತೈತಿ ರೀ. 10,000 ಗ್ಯಾಸ್ ಸ್ಟೋವ್ಗಳನ್ನ ಕೊಡ್ತಾನೆ. ಆಮೇಲೆ ಬಡ ಮಕ್ಕಳಿಗೆ ನೋಡ್ರಿ, ಮೂರನೇದು ಸುದ್ದಿ ಹೇಳ್ತಾನೆ, ಬಡ ಮಕ್ಕಳು ಶಿಕ್ಷಣ ವಂಚಿತರಾಗಬಾರದು, ಅವರಿಗೆ ಪಠ್ಯಪುಸ್ತಕಗಳ ವ್ಯವಸ್ಥೆಗೆ ಯಾವುದೇ ತೊಂದರೆ ಆಗಬಾರದು, ನೋಟ್ಬುಕ್ಗಳನ್ನು ಸಹಿತ ಖರೀದಿ ಮಾಡಲಿಕ್ಕೆ ಅವರಿಗೆ ಹಣಕಾಸಿನ ತೊಂದರೆ ಇರುತ್ತದೆ. ಬಡ ಕೂಲಿಕಾರರು ತಮ್ಮ ದೈನಂದಿನ 300-400 ರೂಪಾಯಿ ಕೂಲಿದಿಂದ ತಮ್ಮ ಮನೆ ನಡೆಯುವುದೇ ಕಠಿಣವಾಗಿರುವಾಗ ಆ ಮಕ್ಕಳು ಯಾವುದೇ ರೀತಿಯ ಬಾಲಕಾರ್ಮಿಕರಾಗಿ ಪರಿವರ್ತನೆ ಆಗಬಾರದನ್ನೋದು ಈ ಸಣ್ಣ ವಯಸ್ಸಿನ 35 ವಯಸ್ಸಿನ ಯುವಕ ಅವನ ತಲೆಯಾಗ ಹೊಳಿತೈತಿ, ಆ ಮಕ್ಕಳಿಗೆ ನೋಟ್ಬುಕ್ ಯಾಕೆ ಕೊಡಬಾರ್ದ್ರಿ ನಾವು ಅಂತೇಳಿ. ಎಷ್ಟು ಸಾವಿರ ನೋಟ್ಬುಕ್ ಕೊಡ್ತಾನ್ರಿ? 60,000ಕ್ಕಿಂತಲೂ ಹೆಚ್ಚು ನೋಟ್ಬುಕ್ಗಳನ್ನ ಕೊಟ್ಟು ಆ ಬಡ ಮಕ್ಕಳಿಗೆ ಶಿಕ್ಷಣದ ವ್ಯವಸ್ಥೆ ಮಾಡಿಸಿಕೊಟ್ಟಂತ ಕರ್ನಾಟಕ ರಾಜ್ಯದ ಹುಬ್ಬಳ್ಳಿ ಧಾರವಾಡದ ಮುಂದಿನ ಶಾಸಕ ಎಂದು ಅಪಾರ ಯುವಕರ ಪಡೆ ಇವತ್ತು ಖಚಿತ ಮಾಹಿತಿಯೊಂದಿಗೆ ನಮಗೆ ಸುದ್ದಿ ಹೇಳುವಾಗ ರಜತ ಉಳ್ಳಾಗಡ್ಡಿ ಮಠದ ಅಪಾರ ಯುವಕರ ಪಡೆ ಇಂದು ಮನೆ ಮನೆ ಅಡ್ಡಾಡಿ ಪ್ರಚಾರ ಮಾಡಾಕತ್ತಾರ. ಈ ಯುವಕನಿಗೆ ಈ ಸಾರಿ ನಾವು ವಿಧಾನಸೌಧಕ್ಕೆ ಕಳಿಸೋದು ಗ್ಯಾರಂಟಿ. ಅವನು ಪ್ರಮಾಣ ವಚನ ನೋಡೋದು ನಾವು ಯುವಕರೆಲ್ಲ ಹೋಗಿ ಎಷ್ಟೊಂದು ಖುಷಿ ಮತ್ತು ಹೆಮ್ಮೆಯಿಂದ ನೋಡ್ಬೇಕನ್ಸೈತಲ್ರಿ. ಶ್ರೀಮಂತ ಕುಟುಂಬದಿಂದ ಬಂದಂಥ ಯುವಕ, ಯಾವುದೇ ಆಸೆ ಆಮಿಷಗಳಿಗೆ ಅಪೇಕ್ಷೆಗಳಿಗೆ ಒಳಗಾಗಲ್ಲದ ವ್ಯಕ್ತಿ, ಇವತ್ತು ರಾಜಕೀಯದಲ್ಲಿ ಉದ್ಯೋಗ ಮಾಡಕ್ಕೆ ಹೊಂಟಿಲ್ಲ, ಬಡ ಜನರ ಸೇವೆ ಮಾಡಕ್ಕೆ ಹೊಂಟಾನಂತೇಳಿ ಹೇಳ್ತಾನಂದ್ರೆ ಅವನು ಯಾರ್ಯಾರಿಗೆ ಏನೇನು ಕೊಟ್ಟಾನ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿಗಳನ್ನ ವಿಡಿಯೋ ಮುಖಾಂತರ ತೋರ್ಸಾಕತ್ತಾನ ನೋಡ್ರಿ. ಇನ್ನು ನಾಲ್ಕನೇ ಮಹತ್ವವಾದ ಸುದ್ದಿ ನೋಡ್ರಿ, ಈ ರಜತ ಉಳ್ಳಾಗಡ್ಡಿ ಮಠನ ಶಾಂತತೆ ಮತ್ತು ಮೌನತೆ, ಹೃದಯವಂತಿಕೆ. ರಜತ್ ಅಂದರೆ ಬೆಳ್ಳಿ, ಮೌನದ ಸಂಕೇತ, ಶಾಂತತೆಯ ಸಂಕೇತ. ಆ 200 ಪೆಂಡಾಲಗಳು ಗಣೇಶ ಉತ್ಸವದ ಪೆಂಡಾಲಗಳಿಗೆ ಪ್ರತಿಯೊಂದು ಪೆಂಡಾಲಕ್ಕೆ 10-10 ಗ್ರಾಮದ ಒಂದೊಂದು ಕಾಯಿನ್ ಬೆಳ್ಳಿಯ ನಾಣ್ಯಗಳನ್ನು ಕೊಡ್ತಾನ. ಒಟ್ಟಾರೆ 2 kg ಬೆಳ್ಳಿಯನ್ನು ಹೃದಯವಂತಿಕೆಯಿಂದ ಕೊಡ್ತಾನಂದ್ರೆ ಅವರು ಮಾಡುತ್ತಿರುವ ಕಾರ್ಯಕ್ಕೆ ನೀವು ಹೆಂಗೆ ಲೈಕ್ ಮಾಡ್ತೀರಿ? ಎಷ್ಟು ಒಳ್ಳೆಯತನ ನೀವು ಮೆಚ್ಚುಗೆ ವ್ಯಕ್ತಪಡಿಸ್ತೀರಿ? ಅಪಾರವಾದ ಬೆಂಬಲಿಗರ ಯುವಕರ ಪಡೆ ಐತ್ರಿ. ಇಂಥ ಶಾಂತತೆಯ ಸ್ವಭಾವ ಉಳ್ಳಂಥ ಈ ರಜತನನ್ನ ಇನ್ನು ವಿಧಾನಸೌಧ ಪ್ರವೇಶ ಮಾಡುವ ಸಲುವಾಗಿ ಅನೇಕ ಯುವಕರು ಈಗ ಕಾದು ಕುಂತಾರ. ಅನೇಕ ಕುಟುಂಬರು ಸಹಿತ ಇವತ್ತು ರಜತ್ ಬಂದರೆ ಮನೆ ಮಗ ಅಂತ ತಿರುಗಾಡಕತ್ತಾನ ನೋಡ್ರಿ. ಆ ಭಾವಚಿತ್ರದಲ್ಲಿ ಆ ಮುಖದ ಲಕ್ಷಣ ನೋಡ್ರಿ, ಅವನ ತಲೆಯ ಹಣೆಯ ನೋಡ್ರಿ. ಸೈಕಾಲಜಿಕಲಿ ಪ್ರಕಾರ ಹಣೆಯ ಮುಖದ ಮೇಲೆ ನೋಡ್ರಿ ಇರುವಂಥ ಕಳೆ. ಇವನು ಯಾವಾಗಲೂ ತ್ಯಾಗಿ, ಯಾವಾಗಲೂ ಹೃದಯವಂತಿಕೆ, ಯಾವಾಗಲೂ ಸಹಾಯ ಹಸ್ತದಿಂದ ಬಂದಂಥ ಜನರಿಗೆ ಸಹಾಯ ಮಾಡುವ ಗುರಿ ಹೊಂದ್ಕೊಂಡಾನಂದ್ರೆ ರಜತ್ ಉಳ್ಳಾಗಡ್ಡಿ ಮಠ 2023ರಾಗ ಹುಬ್ಬಳ್ಳಿಯ ದೊಡ್ಡ ವಿಕೆಟನ್ನು ಕೆಡವಿ ವಿಧಾನಸಭಾಕ್ಕೆ ಹೋಗ್ತಾನಂದ್ರೆ ನೀವು ಎಲ್ಲರೂ ಈ ವಿಡಿಯೋ ಮನೆ ಮನೆ ಮುಟ್ಟುವಂಗೆ ಮಾಡ್ತೀರಿ ಅನ್ನೋದು ಕಾಕಾ ಯಾವಾಗಲೂ ಕಡಕ ಹೇಳ್ತಾನ, ಕಾಕಾ ಸತ್ಯ ಹೇಳ್ತಾನ, ಭವಿಷ್ಯದ ಮುಖಾಂತರ ಹೇಳ್ತಾನ. ಆ ಭವಿಷ್ಯದಿಂದ ಇವತ್ತು ರಜತ್ ಉಳ್ಳಾಗಡ್ಡಿ ಮಠನ ನಾವು ಆಯ್ಕೆ ಮಾಡ್ಕೊಂಡೀವಿ. ಅವನು ಮಾಡುತ್ತಿರುವ ಸೇವೆ, ಅವನು ಮಾಡುತ್ತಿರುವ ಸಮಾಜ ಚಟುವಟಿಕೆ, ನಿರ್ಗತಿಕರಾದವರಿಗೆ, ತೊಂದರೆಗೊಳಗಾದ ಜನರಿಗೆ ಆಸರೆ ನೀಡುವಂಥ ಏಕೈಕ ವ್ಯಕ್ತಿ ರಜತ್ ಉಳ್ಳಾಗಡ್ಡಿ ಮಠ. ಸಮಾಜ ಸೇವೆಯಿಂದ ಬಂದಂಥ ಎಷ್ಟೋ ರೋಗ ರುಜಿನರಾಗಿ ಮನೆಯಲ್ಲಿ ಆರಾಮಿಲ್ಲದ ರೋಗ ರುಜಿನದಿಂದ ಔಷಧಗಳಿಂದ ತೊಂದರೆಗೊಳಗಾದಂಥವರಿಗೆ ಹೋಗಿ ಮನೆ ಮನೆಗೆ ಹಣದ ಸಹಾಯ ಸಹಕಾರ ನೀಡ್ತಾನಂದ್ರೆ ರಜತ್ ಉಳ್ಳಾಗಡ್ಡಿ ಮಠನ ಭವಿಷ್ಯ ಉಜ್ವಲ ಐತಲ್ರಿ. ಹುಬ್ಬಳ್ಳಿಯ ನಗರದ ಮತದಾರರಿಗೆ ಒಂದು ವಿನಂತಿ ಮಾಡಿ ಹೇಳ್ತೀನಿ, ರಜತ್ ಉಳ್ಳಾಗಡ್ಡಿ ಮಠನ ಬಗ್ಗೆ ನಿಮ್ಮ ಅಭಿಪ್ರಾಯ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆಗಳನ್ನ ತಿಳಿಸ್ರಿ. ನಂಬರ್ 1 ಚಾನಲ್ ಯಾವಾಗಲೂ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಫಾಲೋ ಮಾಡಿರಿ. ಕಾಕ ಮತ್ತೊಂದು ಕ್ಷೇತ್ರದ ಸಂಪೂರ್ಣ ಮಾಹಿತಿಯೊಂದಿಗೆ ಮುಂದೆ ಹೋಗ್ತಾನ, ಮತ್ತೆ ಬೇರೆ ಸುದ್ದಿಯೊಂಗ ಬರ್ತಾನ. ನಮಸ್ಕಾರ.